ಬೆಂಗಳೂರಿನ ವಸತಿ ಗೃಹದಲ್ಲಿ ಕೆಲವು ದಿನಗಳಿಂದ ಪ್ರೇಯಸಿ ಜೊತೆ ತಂಗಿದ್ದ ಕೋಡಿಂಬಾಡಿ ಗ್ರಾಮದ ಸೇಡಿಯಾಪು ನಿವಾಸಿ ತಕ್ಷಿತ್ 20 ವರ್ಷದ ಮೃತದೇಹ ವಸತಿ ಗೃಹದಲ್ಲಿ ಪತ್ತೆಯಾಗಿದ್ದು, ಸಾವಿನ ಬಗ್ಗೆ ಅನುಮಾನಗಳು ವ್ಯಕ್ತವಾಗಿದೆ. ತಮಿಳುನಾಡು ಮೂಲದವರಾದ ತಕ್ಷಿತ್ ಹೆತ್ತವರೊಂದಿಗೆ ಹಲವು ವರ್ಷಗಳ ಕಾಲ ಪುತ್ತೂರು ತಾಲೂಕು ಅರಿಯಡ್ಕ ಗ್ರಾಮದ ಕೌಡಿಚಾರು ತಮಿಳು ಕಾಲೋನಿಯಲ್ಲಿ ವಾಸಿಸ್ತಾ ಇದ್ದು, ಇತ್ತೀಚೆಗೆ ಸೇಡಿಯಾಪಿನ ಬಾಡಿಗೆ ಮನೆಗೆ ಸ್ಥಳಾಂತರಗೊಂಡಿದ್ರು. ಇನ್ನು ತಕ್ಷಿತ್ ಮಂಗಳೂರು ಪನಂಬೂರಿನ ಕಾಲೇಜೊಂದರಲ್ಲಿ ಬಿಬಿಎ ವ್ಯಾಸಂಗವನ್ನ ಮಾಡ್ತಾ ಇದ್ರು. ಅಲ್ಲಿ ವಿರಾಜಪೇಟೆಯ ಪ್ರಿಯಾಂಕಾ ಎಂಬ ವಿದ್ಯಾರ್ಥಿನಿ ಕೂಡ ಇದ್ದು, 1.5 ವರ್ಷಗಳಿಂದ ಇಬ್ಬರು ಪ್ರೀತಿಸ್ತಾ ಇದ್ರು. ಬ್ಯಾಕ್ಲಾಗ್ ಕಾರಣದಿಂದ ಇಬ್ಬರು ಕಾಲೇಜ್ ಬಿಟ್ಟಿದ್ರು. ತಕ್ಷಿತ್ ತನ್ನ ಮನೆಯಲ್ಲಿ ಮೈಸೂರಿಗೆ ಓದಲು ಹೋಗುವುದಾಗಿ ತಿಳಿಸಿ ಬೆಂಗಳೂರಿಗೆ ಬಂದಿದ್ರೆ, ಇತ್ತ ಪ್ರಿಯಾಂಕಾ ಕೂಡ ಕರೆಸ್ಪಾಂಡೆನ್ಸ್ ವ್ಯಾಸಂಗ ಮತ್ತು ಕೆಲಸದ ಸಂಬಂಧ ಸಂದರ್ಶನ ಇದೆ ಎಂದು ಮನೆಯಲ್ಲಿ ಹೇಳಿ ಬೆಂಗಳೂರಿಗೆ ಬಂದಿದ್ರು. ಅಕ್ಟೋಬರ್ 9ರಿಂದ ಇಬ್ಬರು ಗ್ರ್ಯಾಂಡ್ ಚಾಯ್ಸ್ ವಸತಿ ಗೃಹದಲ್ಲಿ ವಾಸವಾಗಿದ್ರು. ಊಟ ತಿಂಡಿಯನ್ನ ಆನ್ಲೈನ್ನಲ್ಲಿ ತರಿಸಿಕೊಳ್ತಾ ಇದ್ರು. ಘಟನೆ ನಡೆದ ದಿನವೂ ತರಿಸಿಕೊಂಡಿದ್ರು. ಈ ಊಟ ಮಾಡಿದ ಅನಂತರ ಇಬ್ಬರಿಗೂ ಫುಡ್ ಪಾಯ್ಸನ್ಸ್ ಲಕ್ಷಣಗಳು ಕಂಡು ಬಂದಿದ್ದು ಎನ್ನಲಾಗಿದೆ. ಆಗ ಪ್ರೇಯಸಿ ಆಸ್ಪತ್ರೆಗೆ ಹೋಗೋಣ ಎಂದಾಗ, ತೊಂದರೆ ಇಲ್ಲ, ನನ್ನ ಮಾವ ಬೆಂಗಳೂರಿನಲ್ಲೇ ಇದ್ದಾರೆ, ಅವರನ್ನ ಕರೆಸಿಕೊಂಡು ಅವರೊಂದಿಗೆ ಹೋಗ್ತೇನೆ, ನೀನು ಊರಿಗೆ ಹೋಗು ಎಂದು ಆಕೆಯನ್ನ ಮಡಿಕೇರಿಗೆ ಕಳುಹಿಸಿದ್ರು. ರಾತ್ರಿ ಊರು ತಲುಪಿದ ಪ್ರಿಯಾಂಕಾ ಬಳಿಕ ತಕ್ಷಿತ್ಗೆ ಕರೆ ಮಾಡಿ ವಿಚಾರಿಸಿದ್ರು. ಆಗ ಆತ, ಮಾವ ಇಂದು ಬರಲಿಲ್ಲ, ಮತ್ತೊಂದು ದಿನ ಇಲ್ಲಿಯೇ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡು, ಹಾಗೇನೆ ಒಂದು ಊಟವನ್ನ ಆನ್ಲೈನ್ ಮೂಲಕ ಆರ್ಡರ್ ಮಾಡು ಎಂದು ಕೇಳಿಕೊಂಡಿದ್ರು. ಆಕೆ ಅದಕ್ಕೆ ಒಪ್ಪಿ ವ್ಯವಸ್ಥೆಯನ್ನ ಮಾಡಿದ್ಲು. ಆ ಬಳಿಕ ಆತನ ಸಾವು ಸಂಭವಿಸಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇನ್ನು ಯುವತಿ ನಾಲ್ಕೈದು ಬಾರಿ ಕರೆ ಮಾಡಿದ್ಲು. ಆದರೆ ತಕ್ಷಿತ್ ಕರೆ ಸ್ವೀಕಾರ ಮಾಡಲಿಲ್ಲ. ಬಳಿಕ ವಸತಿ ಗೃಹದ ಸಿಬ್ಬಂದಿಗೆ ಕರೆ ಮಾಡಿ ವಿಚಾರ ತಿಳಿಸಿ ಒಮ್ಮೆ ಕೋಣೆಗೆ ಹೋಗಿ ನೋಡುವಂತೆ ಕೇಳಿದಾಳೆ. ಸಿಬ್ಬಂದಿ ಕೆಲಸದ ಒತ್ತಡದಲ್ಲಿ ಗಮನಿಸಿಲ್ಲ. ಸಂಜೆ ಮತ್ತೆ ಕರೆ ಮಾಡಿ ವಿಚಾರಿಸಿದ ಬಳಿಕ ಸಿಬ್ಬಂದಿ ಕೋಣೆಗೆ ಹೋದಾಗ ಮೃತಪಟ್ಟಿರೋದು ಗೊತ್ತಾಗಿದೆ. ತಕ್ಷಿತ್ ಕೊಠಡಿ ಪಡೆಯಲು ನೀಡಿದ್ದ ಆಧಾರ್ ಕಾರ್ಡ್ನಲ್ಲಿ ಕೌಡಿಚಾರಿನ ವಿಳಾಸವಿದ್ದ ಕಾರಣ ಆರಂಭದಲ್ಲಿ ಮಡಿವಾಳ ಪೊಲೀಸರು ಆ ವಿಳಾಸವನ್ನ ಸಂಪರ್ಕಿಸಿದ್ರು. ಅಲ್ಲಿ ಅವರ ಸಂಬಂಧಿಕರು ಪೂರಕ ಮಾಹಿತಿಯನ್ನ ನೀಡಿದ್ರು. ತಕ್ಷಿತ್ ಅವರು ಸೇಡಿಯಾಪಿನಲ್ಲಿ ತನ್ನ ತಂದೆ ತಾಯಿ ಮತ್ತು ಅಕ್ಕನೊಂದಿಗೆ ವಾಸವಾಗಿದ್ರು. ಇನ್ನು ಅಕ್ಕನಿಗೆ ವಿವಾಹ ಕೂಡ ಆಗಿದೆ. ಮೃತರ ಅಂತ್ಯ ಸಂಸ್ಕಾರವನ್ನ ತಮಿಳುನಾಡಿನಲ್ಲಿ ನಡೆಸಲಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಯುವಕನಿಗೆ ಉಬ್ಬಸ ಇತ್ತು ಎಂದು ಹೇಳಲಾಗಿದೆ. ಆದ್ರೂ ಆತ ವಿಪರೀತ ಸಿಗರೇಟ್ ಸೇದ್ತಾ ಇದ್ದ. ಐದಾರು ಸಿಗರೇಟ್ ಪ್ಯಾಕೆಟ್ ಸ್ಥಳದಲ್ಲಿ ಕೂಡ ಸಿಕ್ಕಿದೆ. ಹೀಗಾಗಿ ಸಾವು ಹೇಗೆ ಸಂಭವಿಸಿದೆ ಎಂಬುದು ತಿಳಿದಿಲ್ಲ. ಮರಣೋತ್ತರ ಪರೀಕ್ಷೆ ವರದಿ ಬಂದ ಅನಂತರವಷ್ಟೇ ಗೊತ್ತಾಗಲಿದೆ. ಇನ್ನು ತಕ್ಷಿತ್ ಮತ್ತು ಯುವತಿಯ ಪ್ರೇಮದ ವಿಚಾರ ಯುವಕನ ಕುಟುಂಬಕ್ಕೆ ಗೊತ್ತಿತ್ತು ಎನ್ನಲಾಗಿದೆ. ಮತ್ತೊಂದೆಡೆ ಯುವತಿಯನ್ನ ಕರೆಸಿ ವಿಚಾರಣೆ ಕೂಡ ನಡೆಸಲಾಗಿದೆ. ಆಕೆಯೇ ವಸತಿ ಗೃಹದಲ್ಲಿ ಉಳಿದುಕೊಳ್ಳಲು ಊಟ ಆರ್ಡರ್ ಮಾಡಿರುವುದಾಗಿ ಹೇಳಿದಾಳೆ. ಇನ್ನು ತಕ್ಷಿತ್ ಬಲವಂತದಿಂದ ಊರಿಗೆ ಕಳುಹಿಸಿದ್ದಾನೆ ಎಂದು ಹೇಳಿದಾಳೆ. ತನಿಖೆ ನಡೀತಾ ಇದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.